ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ನಾವು ಹಚ್ಚುವ ಅಖಂಡ ದೀಪಾರಾಧನೆಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ದೀಪವನ್ನು ಹಚ್ಚಬೇಕಾದಾಗ ನಾವು ಕಳಸವನ್ನು ಪ್ರತಿಷ್ಠಾಪನೆ ಮಾಡಬೇಕು, ಘಟ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ನಿಯಮ ಏನೂ ಇಲ್ಲ ಸ್ನೇಹಿತರೆ. ಪದ್ಧತಿ ಇರೋರು ಘಟ ಸ್ಥಾಪನೆಯನ್ನು ಮಾಡ್ತಾರೆ ಮತ್ತು ಕಳಸ ಇಟ್ಟು ಒಂಬತ್ತು ದಿನ ಘಟ ಸ್ಥಾಪನೆಯನ್ನು ಮಾಡೋರು, ಪದ್ಧತಿ ಇರೋರು ಹಿಂದಿನಿಂದ ನಡೆಸಿಕೊಂಡು ಬಂದಿರುವಂಥ ಅವರವರ ಮನೆಯ ಪದ್ಧತಿಗೆ ಅನುಗುಣವಾಗಿ ಮಾಡ್ತಾರೆ ಸ್ನೇಹಿತರೆ. ಆದರೆ ನಮ್ಮ ಮನೆಯಲ್ಲಿ ಕಳಸ ನವರಾತ್ರಿಯಲ್ಲಿ ಕಳಸ ಇಡೋ ಪದ್ಧತಿ ಇಲ್ಲ, ಘಟಸ್ಥಾಪನೆ ಮಾಡುವ ಪದ್ಧತಿ ಇಲ್ಲ ಅನ್ನೋರು ಈ ಒಂದು ನವರಾತ್ರಿಯಲ್ಲಿ ಒಂಬತ್ತು ದಿನ ನವದುರ್ಗೆಯರ ಒಂದು ಅವತಾರವಾದಂಥ ದುರ್ಗಾಮಾತೆಯನ್ನು ನಾವು ಒಂಬತ್ತು ದಿನ ಪೂಜೆ ಮಾಡುವ ಸಂದರ್ಭದಲ್ಲಿ ಈ ಒಂದು ಅಖಂಡ ದೀಪಾರಾಧನೆಯನ್ನು ಎಲ್ಲರೂ ಸಹ ಮಾಡ್ಬೋದು. ಆದರೆ ಆ ದೀಪಾರಾಧನೆಯನ್ನು ಮಾಡಬೇಕಾದಾಗ ನಾವು ಕೆಲವೊಂದಿಷ್ಟು ನಿಯಮಗಳನ್ನ ಪಾಲಿಸಬೇಕಾಗುತ್ತೆ. ಆ ನಿಯಮಗಳೇನೇನು, ಈ ದೀಪವನ್ನು ನಾವು ಯಾಕೆ ಈ ಒಂದು ಅಖಂಡ ದೀಪವನ್ನು ಆರಾಧನೆ ಮಾಡಬೇಕಂದ್ರೆ, ಮನೆಯಲ್ಲಿ ಸಮೃದ್ಧಿ ಹೆಚ್ಚಾಗುತ್ತದೆ, ಹಿಡಿದಂಥ ಎಲ್ಲ ಕೆಲಸಗಳಲ್ಲಿ ಯಶಸ್ಸು ಸಿಗುತ್ತದೆ ಮತ್ತು ಅನಾರೋಗ್ಯದ ಸಮಸ್ಯೆಗಳು ನಿವಾರಣೆಯಾಗುತ್ತದೆ. ನಾವು ಯಾವುದೇ ಒಂದು ಮನಸ್ಸಿನಲ್ಲಿ ಒಂದು ಸಂಕಲ್ಪವನ್ನು ಇಟ್ಕೊಂಡು ಈ ಒಂದು ದೀಪಾರಾಧನೆಯನ್ನು ಒಂಬತ್ತು ದಿನ ಮಾಡಿದರೆ ಆ ಒಂದು ನಮ್ಮ ಏನು ಸಂಕಲ್ಪ ಮಾಡ್ಕೊಂಡಿರ್ತೀವಲ್ಲ ಅಂತಹ ಒಂದು ಕೆಲಸ, ಆ ಒಂದು ಕೆಲಸ ಒಂದು ವರ್ಷ ಅನ್ನೋದ್ರೊಳಗಡೆ ನೆರವೇರುತ್ತೆ ಸ್ನೇಹಿತರೆ. ಈಗ ಫಾರ್ ಎಕ್ಸಾಂಪಲ್, ಮದುವೆ ವಿಳಂಬ ಇದ್ದವರು, ಮದುವೆ ಆಗಬೇಕು ಅನ್ನೋರು, ಸಂತಾನ ಭಾಗ್ಯ ಇಲ್ಲದೆ ಇರೋರು, ಮನೆ ಕಟ್ಟಬೇಕು ಅನ್ನೋರು, ಉದ್ಯೋಗದಲ್ಲಿ ತೊಂದರೆ ಇರೋರು, ಜಾಬ್ ಸಿಗ್ದೇ ಇರೋರು, ಇಂಥವರು ತಮ್ಮ ಮನಸ್ಸಿನ ಯಾವ ಒಂದು ಭಾವನೆ ಇರುತ್ತಲ್ಲ ಅದನ್ನು ಶುದ್ಧವಾದ ಮನಸ್ಸಿನಿಂದ ಮನೆ ದೇವರಿಗೆ ಬೇಡಿಕೊಂಡು, ಎಲ್ಲದಕ್ಕಿಂತ ಮುಖ್ಯವಾಗಿ ಒಂಬತ್ತು ದಿನಗಳ ಕಾಲ ನಾವು ಈ ಒಂದು ದೀಪಾರಾಧನೆಯನ್ನು ಮಾಡಬೇಕು ಅಂತ ಸಂಕಲ್ಪವನ್ನು ಮಾಡಿಕೊಂಡು ಗಣಪತಿ ಪೂಜೆಯನ್ನು ಮಾಡಿ ನಮಗೆ ಈ ಒಂಬತ್ತು ದಿನಗಳ ಕಾಲ ಯಾವುದೇ ರೀತಿಯಾದಂಥ ಅಡ್ಡ ಅಡೆತಡೆಗಳು ಬರದೆ, ಆತಂಕಗಳು ಇಲ್ಲದೆ ಈ ಒಂದು ದೀಪಾರಾಧನೆ ಸುಗಮವಾಗಿ ನಮ್ಮ ಮನೆಯಲ್ಲಿ ನಂದಾದೀಪವಾಗಿ ಉರಿಯಲಿ ಅಂತ ಬೇಡಿಕೊಂಡು ಈ ದೀಪಾರಾಧನೆಯನ್ನು ಮಾಡಿದರೆ ಖಂಡಿತ ಹಿಡಿದಂಥ ಎಲ್ಲ ಕೆಲಸಗಳು, ನಾವು ಅಂದ್ಕೊಂಡಂಥ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ ನೆರವೇರುತ್ತದೆ ಸ್ನೇಹಿತರೆ. ಹಾಗಾಗಿ ಈ ಅಖಂಡ ಜ್ಯೋತಿಯನ್ನು ನಮ್ಮ ಮನೆಯಲ್ಲಿ ಪದ್ಧತಿ ಇರೋರು ಇಲ್ಲದೆ ಇರೋರು ಎಲ್ಲರೂ ಸಹ ಹಚ್ಬೋದು. ಆದರೆ ಕೆಲವೊಂದಿಷ್ಟು ನಿಯಮಗಳನ್ನ ಅನುಸರಿಸಬೇಕಾಗುತ್ತೆ. ಈ ಒಂದು ಅಖಂಡ ಜ್ಯೋತಿಯನ್ನು ಯಾವ ರೀತಿ ಹಚ್ಚಬೇಕು, ಯಾವೆಲ್ಲ ನಿಯಮಗಳನ್ನ ಪಾಲಿಸಬೇಕು, ಈ ದೀಪ ಹಚ್ಚಿದಾಗ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು, ಈ ದೀಪದ ಒಂದು ಮಹತ್ವವೇನು, ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ.
ಇನ್ನು ಈ ನವರಾತ್ರಿ ಸಮಯದಲ್ಲಿ ಬಹುತೇಕ ಮನೆಗಳಲ್ಲಿ ಈ ಅಖಂಡ ಜ್ಯೋತಿ ಬೆಳಗ್ತಿರುತ್ತೆ. ಅಖಂಡ ಜ್ಯೋತಿ ಅಂದರೆ ಹಚ್ಚಿದ ದೀಪ ಒಂಬತ್ತು ದಿನಗಳ ಕಾಲ ನಿರಂತರವಾಗಿ ಉರಿಯುತ್ತಲೇ ಇರಬೇಕು. ಅಖಂಡ ಜ್ಯೋತಿ ಬೆಳಗಿದರೆ ಮನೆಗೆ ಬಹಳ ಒಳ್ಳೆಯದು. ಆದರೆ ಅಷ್ಟೇ ಎಚ್ಚರಿಕೆಯನ್ನು ಸಹ ನಾವು ವಹಿಸಬೇಕಾಗುತ್ತೆ ಸ್ನೇಹಿತರೆ. ಯಾರಾದರೂ ಒಬ್ಬರು ಮನೆಯಲ್ಲಿ ಈ ಒಂದು ಅಖಂಡ ದೀಪವನ್ನು ನಾವು ಹಚ್ಚಿದಾಗ ಆ ದೀಪವನ್ನು ನೋಡಿಕೊಂಡು ಇರಬೇಕಾಗುತ್ತೆ. ಆ ದೀಪ ಕೆಡದಂತೆ ಮುಂಜಾಗ್ರತೆಯನ್ನು ಸಹ ವಹಿಸಬೇಕಾಗುತ್ತೆ. ಇನ್ನು ಅಖಂಡ ಜ್ಯೋತಿಯ ಒಂದು ಮಹತ್ವ ಏನಂತಂದರೆ, ಅಖಂಡ ಜ್ಯೋತಿಯನ್ನು ಒಂಬತ್ತು ದಿನಗಳವರೆಗೆ ನಾವು ಬೆಳಗುವುದರಿಂದ ಆ ಮನೆಗೆ ದೇವಿಯ ಕೃಪೆ ಇರುತ್ತದೆ ಮತ್ತು ಇದರಿಂದ ನಿಮ್ಮ ಎಲ್ಲ ಕೆಲಸಗಳಲ್ಲಿ ಯಶಸ್ಸು ಸಿಗುತ್ತದೆ ಮತ್ತು ಮನೆಯಲ್ಲಿ ನೆಮ್ಮದಿಯ ವಾತಾವರಣ ನೆಲೆಸುತ್ತದೆ. ಮನೆಯ ಆರ್ಥಿಕ ಸ್ಥಿತಿ ಉತ್ತಮವಾಗಿ ಅಭಿವೃದ್ಧಿಯಾಗುತ್ತಾ ಹೋಗುತ್ತದೆ ಸ್ನೇಹಿತರೆ. ಇದು ಅಖಂಡ ಜ್ಯೋತಿಯ ಒಂದು ಮಹತ್ವ. ಇನ್ನು ಸ್ನೇಹಿತರೆ, ಈ ಒಂದು ಅಖಂಡ ಜ್ಯೋತಿ ಅಥವಾ ಅಖಂಡ ದೀಪವನ್ನು ನಾವು ಹಚ್ಚಬೇಕಾದಾಗ ಕೆಲವೊಂದಿಷ್ಟು ನಿಯಮಗಳನ್ನ ನಾವು ಪಾಲಿಸಬೇಕಾಗುತ್ತೆ. ಯಾವ ರೀತಿ ಹಚ್ಚಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ಒಂದು ಅಖಂಡ ದೀಪವನ್ನು ನಾವು ಮೊದಲಿಗೆ ಹಚ್ಚಬೇಕಂತಂದರೆ ಅದಕ್ಕೆ ಹಾಕುವಂಥ ಬತ್ತಿ ದಪ್ಪವಾಗಿ ಇರಬೇಕು. ಮತ್ತು ಈ ಒಂದು ಅಖಂಡ ದೀಪವನ್ನು ನಾವು ಹಿತ್ತಾಳೆ, ತಾಮ್ರ ಅಥವಾ ಬೆಳ್ಳಿಯ ದೀಪ ಅಥವಾ ಮಣ್ಣಿನ ದೀಪದಿಂದ ಬೆಳಗಿಸಬೇಕು. ಈ ಒಂದು ದೀಪಕ್ಕೆ ನಾವು ಮುಖ್ಯವಾಗಿ ಶುದ್ಧವಾದ ಹಸುವಿನ ತುಪ್ಪ ಅಥವಾ ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆಯನ್ನು ಬಳಸಿದರೆ ತುಂಬಾ ಒಳ್ಳೆಯದು. ಇನ್ನು ಅಖಂಡ ಜ್ಯೋತಿಯನ್ನು ಹಚ್ಚುವಂಥ ಜಾಗ ದೇವರ ಮನೆ ಆಗಿರ್ಬೋದು ಅಥವಾ ನೀವು ಎಲ್ಲಿ ಹಚ್ಚುತ್ತೀರಲ್ಲ ಅಲ್ಲಿ ಆ ಜಾಗ ಆದಷ್ಟು ಶುದ್ಧವಾಗಿ ಇರಬೇಕು. ಆ ಜಾಗವನ್ನು ನಾವು ಮುಂಚೆನೇ ಸ್ವಚ್ಛ ಮಾಡಿ ಇಟ್ಕೊಂಡಿರಬೇಕು ಸ್ನೇಹಿತರೆ. ಈ ಅಖಂಡ ದೀಪವನ್ನು ಹಚ್ಚುವಂಥ ಸ್ಥಳದಲ್ಲಿ ನಾವು ಮೊದಲಿಗೆ ಹಸುವಿನ ಗೋಮೂತ್ರದಿಂದ ಆ ಜಾಗವನ್ನು ಶುದ್ಧ ಮಾಡಿ ಅಲ್ಲಿ ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕಿ ಅದರ ಮೇಲೆ ತಾಮ್ರದ ಅಥವಾ ಮಣ್ಣಿನ ಒಂದು ಪ್ಲೇಟನ್ನು ಇಟ್ಟು ಅದರ ಮೇಲೆ ಧಾನ್ಯಗಳನ್ನ ಹಾಕಿ ಅದರ ಮೇಲೆ ದೀಪವನ್ನು ಇಟ್ಟು ದೀಪಕ್ಕೆ ಅರಿಶಿಣ ಕುಂಕುಮ ಇಟ್ಟು ಪೂಜೆಯನ್ನು ಮಾಡಿ ಅದಕ್ಕೆ ಎಣ್ಣೆ ಮತ್ತು ಬತ್ತಿಯನ್ನು ಹಾಕಿ ದೀಪವನ್ನು ಹಚ್ಚಬೇಕಾಗುತ್ತೆ ಸ್ನೇಹಿತರೆ. ಈ ದೀಪವನ್ನು ಹಚ್ಚಬೇಕಾದಾಗ ದುರ್ಗಾದೇವಿಯ ಬಲ ಭಾಗದಲ್ಲಿ ದೀಪವನ್ನು ಹಚ್ಚಬೇಕು, ಎಡಭಾಗದಲ್ಲಿ ಪೂಜೆಗೆ ಬಳಸುವ ಎಣ್ಣೆಯನ್ನು ಇಡಬೇಕು ಸ್ನೇಹಿತರೆ. ಈ ಒಂದು ನಿಯಮವನ್ನು ನಾವು ಪಾಲಿಸಲೇಬೇಕಾಗುತ್ತೆ. ಅಂದರೆ ದುರ್ಗಾದೇವಿಯ ಬಲಭಾಗದಲ್ಲಿ ದೀಪ ಇರಬೇಕು ಮತ್ತು ಎಡಭಾಗದಲ್ಲಿ ದೀಪಕ್ಕೆ ಹಾಕುವ ಎಣ್ಣೆಯನ್ನು ಇಟ್ಟಿರಬೇಕು ಸ್ನೇಹಿತರೆ. ಇನ್ನು ದೀಪವನ್ನು ನಾವು ಉತ್ತರಕ್ಕೆ ಅಭಿಮುಖವಾಗಿ ಮತ್ತು ಪೂರ್ವಕ್ಕೆ ಅಭಿಮುಖವಾಗಿ ಶುಭ ಸಮಯದಲ್ಲಿ ಹ ದೀಪವನ್ನು ಹಚ್ಚಬೇಕು ಸ್ನೇಹಿತರೆ.
ಇನ್ನು ಎಣ್ಣೆಯ ದೀಪ ಆದರೆ ಅಷ್ಟದಳದ ಎಡಭಾಗದಲ್ಲಿ ಇಡಬೇಕಾಗುತ್ತೆ. ಅಥವಾ ತುಪ್ಪದ ದೀಪ ಆದರೆ ನಾವು ರಂಗೋಲಿ ಅಂದರೆ ದೀಪದ ಒಂದು ರಂಗೋಲಿ ಏನಿರುತ್ತಲ್ಲ ಅದರ ಒಂದು ಬಲಭಾಗದಲ್ಲಿ ನಾವು ದೀಪವನ್ನು ಹಚ್ಚಿಡಬೇಕಾಗುತ್ತೆ. ಯಾಕಂತಂದರೆ ತುಪ್ಪ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದಂಥ ಒಂದು ವಸ್ತು. ಹಾಗಾಗಿ ತುಪ್ಪದ ದೀಪ ನಾವು ಯಾವುದೇ ಒಂದು ಸಮಯದಲ್ಲಿ ಹಚ್ಚಿದ್ರೂ ದೇವರ ಬಲಭಾಗದಲ್ಲಿ ಹಚ್ಚಿಡಬೇಕಾಗುತ್ತೆ ಸ್ನೇಹಿತರೆ. ಒಬ್ಬೊಬ್ಬರು ಒಂದು ಎರಡು ದೀಪ ಹಚ್ತಾರೆ ನವರಾತ್ರಿಯಲ್ಲಿ. ಒಂದು ಎಣ್ಣೆ ದೀಪ, ಒಂದು ತುಪ್ಪದ ದೀಪ ಅಂತ ಹಚ್ಚುವಂಥ ಪದ್ಧತಿ ಇರುತ್ತೆ. ಎಣ್ಣೆ ದೀಪನ ನಾವು ಎಡ ದೇವಿಯ ಎಡಭಾಗದಲ್ಲಿ ಇಡಬೇಕು. ತುಪ್ಪದ ದೀಪವನ್ನು ನಾವು ದೇವಿಯ ಬಲಭಾಗದಲ್ಲಿ ಇಡಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಮುಖ್ಯವಾಗಿ ನಾವು ಅಖಂಡ ದೀಪವನ್ನು ಹಚ್ಚಬೇಕಾದಾಗ ಏನು ಮಾಡಬೇಕಂದ್ರೆ ನಾವು ತುಂಬ ಭಕ್ತಿ ಶ್ರದ್ಧೆಯಿಂದ ಈ ದೀಪವನ್ನು ಹಚ್ಚಬೇಕು ಸ್ನೇಹಿತರೆ. ಮುಖ್ಯವಾಗಿ ದೀಪಕ್ಕೆ ಹಾಕುವ ಬತ್ತಿ ದಪ್ಪವಾಗಿ ಇರಬೇಕು. ಒಂಬತ್ತು ದಿನಗಳ ಬರುವಷ್ಟು ಉದ್ದ ಇರಬೇಕು. ಅದು ನಾವು ಹಾಕಬೇಕಾದಾಗ ದಪ್ಪ ರೀತಿಯಾಗಿ ಆ ಬತ್ತಿಯನ್ನು ಮಾಡಿಕೊಂಡು ಅದನ್ನು ತುಂಬ ಉದ್ದವಾಗಿ ಎಳೆದು ಹಚ್ಚಿ ಇಡಬೇಕಾಗುತ್ತೆ. ಯಾಕಂದರೆ ಅದು ನಮಗೆ ಒಂಬತ್ತು ದಿನದವರೆಗೂ ಆ ಬತ್ತಿ ಬರಬೇಕು. ಹಾಗಾಗಿ ನಾವು ಅದನ್ನು ನೋಡಿಕೊಂಡು ಹಚ್ಚಬೇಕು ಸ್ನೇಹಿತರೆ. ಇನ್ನು ದೀಪ ಯಾವಾಗಲೂ ಬೆಳಗುವಂತೆಯೇ ನಾವು ನೋಡ್ಕೊಂಡಿರಬೇಕು. ಯಾವುದೇ ಕಾರಣಕ್ಕೂ ದೀಪ ನಂದಿ ಹೋಗಬಾರ್ದು. ಇನ್ನು ಎಣ್ಣೆ ಅಥವಾ ತುಪ್ಪ ಕಡಿಮೆ ಆಗೋದಕ್ಕೆ ನಾವು ಯಾವಾಗಲೂ ಸಹ ಬಿಡಬಾರ್ದು. ಮುಂಚೆನೇ ನೋಡಿಕೊಂಡಿದ್ದು ಈ ಒಂದು ತುಪ್ಪ ಕಡಿಮೆ ಆದರೆ ತುಪ್ಪ ಹಾಕಬೇಕು, ಎಣ್ಣೆ ಕಡಿಮೆ ಆದರೆ ಎಣ್ಣೆಯನ್ನು ಹಾಕಬೇಕು ಸ್ನೇಹಿತರೆ. ನಾವು ಎಣ್ಣೆ ಹಾಕಬೇಕಾದಾಗ ಮತ್ತು ಬತ್ತಿಯನ್ನು ಸರಿಸ ಆಡುವಾಗ ಎಣ್ಣೆ ಹಾಕಬೇಕಾದಾಗ ಅಥವಾ ಬತ್ತಿಯನ್ನು ಸ್ವಲ್ಪ ಮುಂದಕ್ಕೆ ಈ ರೀತಿಯಾಗಿ ಎಳಿಬೇಕಾದಾಗ ದೀಪ ನಂದದ ಹಾಗೆ ಅಂದರೆ ಆರ್ದಂಗೆ ನಾವು ಎಚ್ಚರಿಕೆಯನ್ನು ವಹಿಸಿ ಬತ್ತಿಯನ್ನು ನಿಧಾನವಾಗಿ ಸರಿಸಬೇಕು ಸ್ನೇಹಿತರೆ. ಮತ್ತು ಏನು ನಾವು ಈ ಒಂದು ಅಖಂಡ ದೀಪವನ್ನು ಹಚ್ಚಿರ್ತೀವಲ್ಲ ಆ ಸಮಯದಲ್ಲಿ ಮನೆಯಲ್ಲಿ ಒಂಬತ್ತು ದಿನಗಳ ಕಾಲ ಯಾವುದೇ ರೀತಿಯಾದಂಥ ನಾನ್ ವೆಜ್ಜನ್ನು ಮಾಡಬಾರ್ದು. ಸಾತ್ವಿಕ ಅಡುಗೆಯನ್ನು ಮಾಡಿ ನಾವು ಊಟವನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಈ ಅಖಂಡ ದೀಪ ಹಚ್ಚಿದಂಥ ಸಂದರ್ಭದಲ್ಲಿ ಮನೆಯಲ್ಲಿ ಕೂದಲು ಕಟ್ ಮಾಡೋದು, ಉಗುರು ಕಟ್ ಮಾಡೋದು, ಮನೆಯಲ್ಲಿ ಜಗಳ ಆಡೋದು, ಬೇರೆಯವರಿಗೆ ಕೆಟ್ಟದಾಗಿ ಬೈಯೋದು, ಈ ರೀತಿಯಾಗಿ ಎಲ್ಲ ನಾವು ಮಾಡಬಾರ್ದು ಸ್ನೇಹಿತರೆ. ಇನ್ನು ಈ ಒಂದು ಅಖಂಡ ದೀಪವನ್ನು ಹಚ್ಚಿದಾಗ ದೀಪವನ್ನು ಊದೋದು ಕೆಡಿಸ್ಬಾರ್ದು. ಅದರ ಅಕ್ಕಪಕ್ಕ ಮಕ್ಕಳು ಬರದ ಹಾಗೆ ನಾವು ನೋಡ್ಕೊಳ್ಬೇಕು. ಮತ್ತು ಈ ದೀಪ ಏನು ನಾವು ಹಚ್ಚಿರ್ತೀವಲ್ಲ ದೇವರ ಮನೆ ಅಥವಾ ನಮಗೆ ಯಾವ ಒಂದು ಸ್ಥಳದಲ್ಲಿ ನೀವು ದೀಪ ಹಚ್ಚಬೇಕಂತ ಅಂದ್ಕೊಂಡಿರ್ತೀವಲ್ಲ ಆ ಅಖಂಡ ಜ್ಯೋತಿಯನ್ನು ಹಚ್ಚುವಂಥ ಅಕ್ಕಪಕ್ಕದಲ್ಲಿ ಆ ದೀಪದ ಗೋಡೆ ಟಾಯ್ಲೆಟ್ ಬಾತ್ರೂಮ್ಗೆ ಒರಗಿಕೊಂಡು ಇರಬಾರ್ದು. ಅದರ ಅಕ್ಕಪಕ್ಕ ನಾವು ಈ ಒಂದು ಅಖಂಡ ದೀಪವನ್ನು ಹಚ್ಚಬಾರ್ದು ಸ್ನೇಹಿತರೆ. ನಾವು ಮೊದಲು ದಿವಸ ಯಾವ ಜಾಗದಲ್ಲಿ ಈ ದೀಪವನ್ನು, ಅಖಂಡ ದೀಪವನ್ನು ಹಚ್ಚುತ್ತೀವಲ್ಲ, ಅದೇ ಜಾಗದಲ್ಲಿ ಆ ದೀಪ ಒಂಬತ್ತು ದಿನಗಳವರೆಗೂ ಇರಬೇಕು ಸ್ನೇಹಿತರೆ. ನಾವು ಸ್ಥಳವನ್ನು ಬದಲಾವಣೆ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಮತ್ತು ಆಗಿಂದಾಗೆ ದೀಪಕ್ಕೆ ಪದೇ ಪದೇ ಹೋಗಿ ಮುಟ್ಟೋದು, ಅಲುಗಾಡಿಸೋದು ಈ ರೀತಿಯಾಗಿ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಯಾವಾಗಲೇ ನಾವು ಆ ದೀಪಕ್ಕೆ ಎಣ್ಣೆಯನ್ನು ಹಾಕಬೇಕು ಅಂದಾಗ ಕೈಕಾಲು ಮುಖವನ್ನು ತೊಳ್ಕೊಂಡು ಹಾಕಬೇಕಾಗುತ್ತೆ. ಸೊ ಆ ಅಖಂಡ ದೀಪವನ್ನು ಹಚ್ಚೋರು ದೊಡ್ಡದಾಗಿರುವಂಥ ದೀಪದಲ್ಲೇ ಹಚ್ತಾರೆ ಸ್ನೇಹಿತರೆ. ಆದರೆ ಸಣ್ಣ ಸಣ್ಣ ದೀಪಗಳಿಗೆ ಹಚ್ಚಿದಾಗ ನಾವು ಅದ್ರ ತುಂಬ ನೀಟಾಗಿ ಎಣ್ಣೆಯನ್ನು ಹಾಕಬೇಕಾಗುತ್ತೆ. ಹಾಗಾಗಿ ಅಖಂಡ ದೀಪವನ್ನು ಬೆಳಗಿಸ್ಕೊಂಡು ಪದ್ಧತಿ ಇರೋರು ಮುಂಚೆಯಿಂದ ಮಾಡ್ಕೊಂಡು ಬಂದಿರ್ತಾರಲ್ಲ, ಅವರು ಒಂಬತ್ತು ದಿನ ಮಣ್ಣಿನ ಒಂದು ದೊಡ್ಡದಾದಂಥ ದೀಪ ಸಿಗುತ್ತಲ್ಲ, ಆ ದೀಪದಲ್ಲೇ ಹಚ್ತಿರ್ತಾರೆ. ಹಾಗಾಗಿ ಈ ಒಂದು ನಿಯಮಗಳನ್ನ ಪಾಲಿಸಬೇಕು. ಮತ್ತು ಮುಖ್ಯವಾಗಿ ಅಂತಂದರೆ ಈಗ ಈ ಒಂದು ಅಖಂಡ ದೀಪಗಳನ್ನು ಹಚ್ಚಿರುವಂಥ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ದಂಪತಿಗಳು ಒಂಬತ್ತು ದಿನ ಬ್ರಹ್ಮಚರ್ಯದವನ್ನು ಪಾಲಿಸಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಈ ಒಂದು ದೀಪವನ್ನು ಯಾವುದೇ ಕಾರಣಕ್ಕೂ ನಂದಿಸೋದಕ್ಕೆ ನಾವು ಹೋಗಬಾರ್ದು. ನಂದಿದರೆ ಯಾವುದೇ ರೀತಿಯಾದಂಥ ದೋಷಗಳು ಬರೋದಿಲ್ಲ. ಆದರೆ ನಂದದ ಹಾಗೆ ನಾವು ಸ್ವಲ್ಪ ಜಾಗ್ರತೆ ವಹಿಸಿ ನೋಡ್ಕೊಳ್ಬೇಕು. ದೀಪದ ಅಕ್ಕಪಕ್ಕ ಮಕ್ಕಳನ್ನ ಬಿಡಬಾರ್ದು, ಆ ಜಾಗದಲ್ಲಿ ಫ್ಯಾನ್ನ ಹಚ್ಚಬಾರ್ದು, ಗಾಳಿ ಬರದೇ ಇರೋ ಸ್ವಲ್ಪ ಸ್ವಲ್ಪ ನಾವು ಮುಂಜಾಗ್ರತೆಯನ್ನು ವಹಿಸಿದ್ರೆ ದೀಪ ಶಾಂತವಾಗಿ ಒಂಬತ್ತು ದಿನಗಳ ಕಾಲ ನಂದಾದೀಪವಾಗಿ ಉರಿಯುತ್ತೆ ಸ್ನೇಹಿತರೆ. ಇದಕ್ಕೆ ಮುಖ್ಯವಾಗಿ ನಮ್ಮ ಮನಸ್ಸಿನಲ್ಲಿರುವಂಥ ಭಾವನೆ ಮತ್ತು ಭಕ್ತಿ ಶುದ್ಧವಾಗಿದ್ದರೆ ಆ ದೀಪ ಅದರ ಪ್ರತಿರೂಪವಾಗಿರುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇದಿಷ್ಟು ಅಖಂಡ ದೀಪದ ಬಗ್ಗೆ ನನಗೆ ಗೊತ್ತಿರುವಷ್ಟ ಮಾ ಗೊತ್ತಿರುವಂಥ ಒಂದು ಮಾಹಿತಿ. ಇನ್ನು ಮತ್ತೊಂದು ದೈವಿಕ ಮಾಹಿತಿಯೊಂದಿಗೆ ನಿಮಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಈ ವಿಡಿಯೋನ ಕೊನೆವರೆಗೂ ನೋಡಿದಂಥ ಎಲ್ರಿಗೂ ಧನ್ಯವಾದಗಳು.